ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸರ್ಕಾರಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಗುಣಮಟ್ಟ ಶಿಕ್ಷಣ ನೀಡಲಾಗ್ತಿದೆ. ಉಪನಿರ್ದೇಶಕ ಮಂಜುನಾಥ್ ಪ್ರಸನ್ನ. ಹನೂರು ಪಟ್ಟಣದ ಶ್ರೀ ಜಿವಿ ಗೌಡ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸಾಂಸ್ಕೃತಿಕ ಮತ್ತು ಕ್ರೀಡಾ ಕಾರ್ಯಕ್ರಮಗಳ ಸಮಾರೋಪ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಮಂಜುನಾಥ್ ಪ್ರಸನ್ನರವರು ಉದ್ಘಾಟಿಸಿ ಬಳಿಕ ಮಾತನಾಡಿದರು. ಸಮಾಜದಲ್ಲಿ ನಾಗರಿಕರಾಗಿ ಜೀವನ ನಡೆಸಬೇಕಾದ್ರೆ ಶಿಕ್ಷಣ ಅಗತ್ಯ. ಶಿಕ್ಷಣದಿಂದ ನಮಗೆ ಎಲ್ಲ ಗೌರವ ಸಿಗುತ್ತದೆ. ಆದ್ರಿಂದ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ಸಮಾಜದಲ್ಲಿ ಮಾದರಿಯಾಗಬೇಕು ಅಂತ ತಿಳಿಸಿದ್ರು. ಸರ್ಕಾರಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಇಂದಿಗೂ ಕೂಡ ಗುಣಮಟ್ಟದ ಶಿಕ್ಷಣವನ್ನ ನೀಡಲಾಗ್ತಿದೆ. ಸಾಧಕರೆಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಾರೆ. ಶಿಕ್ಷಣಕ್ಕೋಸ್ಕರ ಸರ್ಕಾರ ಅನೇಕ ಸವಲತ್ತುಗಳನ್ನ ನೀಡ್ತಾ ಇದೆ. ಇದನ್ನ ವಿದ್ಯಾರ್ಥಿಗಳು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಲಾಜರಸ್, ಉಪನ್ಯಾಸಕರಾದ ನಂಜುಂಡಯ್ಯ ಶಿವಕುಮಾರ್, ಫರ್ಹಾನಾ ಬೇಗಂ, ಕುಸುಮಾ, ಸವಿತಾ, ಹರೀಶ್, ಮಹೇಂದ್ರ, ದೇವಿಕಾ, ಸುಮತಿ, ಚೈತ್ರ, ನಂದಿನಿ, ನರ್ಮದಾ ಹಾಗೂ ಸಿಬ್ಬಂದಿಗಳಾದ ಪ್ರಭು, ನಂಜುಂಡಸ್ವಾಮಿ, ಮೂರ್ತಿ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, NEWS 26 KANNADA, Chamarajanagar.
ಅನಿವಾರ್ಯ. ಇರುವಷ್ಟು ಹೊತ್ತು ನಾನು ನಿನ್ನ ಮಗ, ನೀನು ನನ್ನ ಮಗ ಎಂದು ನೋಡಬಹುದು ಎಂದು ಹೇಳಿದ್ದಾರೆ GS Shivarudrappa. ಈ ಆಶಯವನ್ನು ಹೊತ್ತು.
ಮಾದೇವ ನಿಮ್ಮ ಮಂಡಿ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡಿ ಮ್ಯಾಲೆ ತುಂಡು ಮಲ್ಲಿಗೆ. ಓಕೆ, ಧನ್ಯವಾದ.
ಅನ್ನೋದು ಮನವರಿಕೆ ಆಗಲಿ ಅಂತ ಹೇಳಿ ಈಗಾಗಲೇ ಒಂದು ವಿದ್ಯಾರ್ಥಿ ಮಾತನಾಡ್ತಾ ಹೇಳಿದ್ರು, ಸರ್ಕಾರಿ ಕಾಲೇಜುಗಳಿಗೆ ಯಾಕೆ ಸೇರಬೇಕು ಅಂತ ಮಾತಾಡ್ತಾ ಇದ್ರು. ಸರ್ಕಾರಿ ಕಾಲೇಜುಗಳಿಗೆ ಸೇರಿದ್ರೆ ಜನ ಮೂಗು ಮುರಿತಾರೆ, ಅಂದರೆ ಅಸಡ್ಡೆ ಕಾಣ್ತಾರೆ ಅಂತ. ಮೂಗು ಮುರಿತಾರೆ, ನಿಮ್ಮ ಮೂಗು ಮುರಿದಾಕೆಲ್ಲ ಬಂದು ಯಾರೂ ಇಲ್ಲಿ. ಆಮೇಲೆ ಖಾಸಗಿ ಶಾಲೆ ಕಾಲೇಜುಗಳಿಗೆ ಸೇರಿದ್ರೆ ಏನೋ ಒಂದು ನಮ್ಮ ವ್ಯಕ್ತಿತ್ವವನ್ನು ಅಥವಾ ನಮ್ಮ ಘನತೆಯನ್ನು ಕ್ವಾಲಿಫೈ ಮಾಡ್ತದೆ ಅಂತೇಳಿ. ನೀವು ಎಲ್ಲೇ ವಿದ್ಯಾರ್ಥಿಗಳಾಗಿ ಖಾಸಗಿ ಕಾಲೇಜುಗಳಲ್ಲಿ ಓದಿದ್ರು ಒಂದೇ, ಸರ್ಕಾರಿ ಕಾಲೇಜುಗಳಲ್ಲಿ ನೀವು ವ್ಯಾಸಂಗ ಮಾಡೋದು ಕೂಡ ಒಂದೇ. ಆದರೆ ಇವತ್ತು ಖಾಸಗಿ ಕಾಲೇಜುಗಳಿಗಿಂತ ಮಿಗಿಲಾಗಿ ಕೆಲಸವನ್ನು ಮಾಡಿ ತೋರಿಸ್ತಾ ಇದ್ದೇವೆ ಅನ್ನೋದಕ್ಕೆ ನೀನು ನಮ್ಮ ಈ ಕಾಲೇಜುಗಳು ಕೂಡ ಸಾಕ್ಷಿನೇ. ಅದಕ್ಕೆ ನಾನು ಹೋದ ಕಡೆ ಎಲ್ಲ ಹೇಳ್ತಿರ್ತೀನಿ ನಮ್ಮ ವಿದ್ಯಾರ್ಥಿಗಳಿಗೆ, ನೋಡಿ, ಇಷ್ಟೊಂದು ವ್ಯವಸ್ಥೆ ಯಾವ ಕಾಲೇಜುಗಳಲ್ಲಿದೆ ಹೇಳಿ? ಪ್ರೈವೇಟ್ ಕಾಲೇಜುಗಳಲ್ಲಿ, ಕೆಲವು ಪ್ರೈವೇಟ್ ಕಾಲೇಜ್ ಸ್ಕೂಲ್ಗಳು ನೋಡಿದ್ರಲ್ಲ ಹೇಗಿದ್ದಾವೆ ಅಂತೇಳಿ. ಕಾಲಿಡೋಕ್ಕೆ ನಮಗೆ ಮನಸ್ಸಾಗೋದಿಲ್ಲ, ಹೇಳ್ಕೊಳ್ಳೋಕ್ಕೆ ಖಾಸಗಿ ಸ್ಕೂಲು ಕಾಲೇಜುಗಳಂತ ಹೇಳ್ತೀವಿ. ಆದರೆ ಇಲ್ಲಿ ಉತ್ತಮವಾದ ವ್ಯವಸ್ಥೆ ಎಲ್ಲ ಇದೆ ನಿಮಗೆ. ನೋಡಿ, ಎಷ್ಟೊಂದು ರೂಮ್ಗಳಿದ್ದಾವೆ, ಸ್ಪೇಸಿಯಸ್ ಜಾಗ ಇದೆ ನಿಮಗೆ. ಆಮೇಲೆ ಎಲ್ಲ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.